Hi guys, welcome back to Mr and Mrs Sai YouTube channel. ಮನೆಗೆ ಬಂದು ಎಲ್ಲ ಸೆಟಪ್ ಮಾಡ್ಬೇಕಿನ್ನ. ಮನೆಗೆ ಬಂದು ನೀವು ಹೋದ ವ್ಲಾಗ್ಗಳು ನೋಡಿರ್ಬೋದು, ಮನೆ ಸ್ವಚ್ಛ ಗಿಚ್ಚ ಮಾಡ್ಕೊಂಡಿದ್ವಿ. ಬಟ್ ರೇಷನ್ ಅಂತೂ ಎಲ್ಲ ಖಾಲಿ ಮಾಡೋಗಿದ್ವಿ, ತರಕಾರಿ ಎಲ್ಲ ಖಾಲಿ ಮಾಡೋಗಿದ್ವಿ. ಒಂದಿಷ್ಟು ಇರ್ತಾವಲ್ಲ ಹೊಳ್ಳಿ ರೀಸೆಟಪ್ ಮಾಡ್ಬೇಕು, ಅಡುಗೆ ಮನೆ ಸೆಟಪ್ ಮಾಡ್ಬೇಕು ಕರೆಕ್ಟಾಗಿ. ಏನೇನು ಬೇಕು ಏನೇನಿಲ್ಲ, ಏನೋ ಭಾಳ ಕೆಲಸ ಅದಾವು. ಸೊ ಪ್ರೇಮೋರ್ ಬಲ್ಲಿನೂ ಹೋಗಿ ಬರ್ಬೇಕು, ಅವ್ರೇನು ಮಾಡಂತ ನೋಡ್ಬೇಕು. ಪಾಪ ಹುಡುಗ ಅದೊಂದು ಇರ್ತೈತಿ, ದೀಪ ಕೆಲಸ ಮಾಡಲ್ಲ, ಪ್ರೇಮ ಒಬ್ಬನೇ ಮಾಡಿರ್ತಾನೆ. ಸೊ ಅಲ್ಲೊಂದು ಸ್ವಲ್ಪ ಹೋಗಿ ಒಂದು ಸ್ವಲ್ಪ ಪಾಪ ನೋಡ್ಬೇಕಂತ ಭಾಳ ಆಸೆ ಪಡತ್ತಾಳ ಸುಂತ.
ಅಲ್ಲಿ ಆ ಮನಿಯೊಳಗೆ ಹೆಂಗ್ ಸೆಟ್ ಆಗ್ಬೇಕಂತ ನೋಡ್ಬೇಕಂತ ಅನ್ಸಕತೈತಿ. ಆಗಲೇ ಹೋಗಿದ್ದೆ, ಅವ್ರು ಮಕ್ಕೊಂಡಿದ್ರು, ಅದಕ್ಕೆ ಹೋಗಿಲ್ಲ.
ಅವ ಪಾಪು ಮಕ್ಕೊಂಡಿದ್ದ ಸ್ಟೈಲ್ ನಮ್ಗೆ ಇಷ್ಟ ಆಗ್ತಾವ, ಅದಕ್ಕೆ ಅದು ನೋಡಕ್ಕಂತೇಳಿ ಹೋಗೋದು. ಸುಂತಾಗ ಅದು ಇಷ್ಟ ಆಗುತ್ತಂತ. ಸೊ ನೋಡ್ತೀನಿ ನೋಡ್ತೀನಿ ಅಂದ್ಲು. ಹಾಗೆ ಏನೇನು ಮಾಡತ್ತಾರ ನೋಡಿಕೊಂಡು ಗೈಸ್ ಎಲ್ಲ ಬರ್ರಿ, ನಾವು ಹೇಳಿದ್ರೆ ಗೊತ್ತಾಗಲ್ಲ, ಮಾಡ್ಕೋತ ಮುಂದೆ ಏನೇನಾಗುತ್ತೆ. ಅದಕ್ಕೆ ರೆಡಿ ಆಗಿ ನಾ ಏನು ಹಚ್ಕೊಂಡಿನಿ ಗೊತ್ತೇನು ಮಾರಿ, ಏನೂ ಹಚ್ಕೊಂಡಿಲ್ಲ. ಸುಮ್ ತಲೆಗೆ ಸ್ವಲ್ಪ ಎಣ್ಣೆಗತ್ಲೆ ಹಚ್ಕೊಂಡಿದ್ದು ಮನೆ. ಸುಂತಾನೇನು ಹಚ್ಕೊಂಡಾಳ ಗೊತ್ತಾ?
ಏನು ಹಚ್ಕೊಂಡಿನ? ಬ್ಯಾಂಗ್ಳೂರ್ ಹಚ್ಕೊಂಡಿನಿ.
ಅಷ್ಟೇ, ಜಸ್ಟ್ ಪ್ಯಾರಲಲ್ಲಿ ಹಚ್ಕೊತಾಳ. ಅಂದ್ರೆ ಇದೊಂದು ಪಿಲ್ಲೋ ಐತಿ, ಹೌದು, ಪಾಪು ಸಂಬಂಧ ಪಿಲ್ಲೋ ಇದು ಕಳ್ಸಿ ಇದ್ರಾಗ ಹಾಕ್ಬಿಡು. ಇದೊಂದು ಇನ್ನೊಂದು ಏನೇನು ಸಾಮಾನು ಅದಾವು ಒಂದು ಎರಡು ಮೂರು ಹಂಗೆ ತೊಗೊಂಡು ಕೊಟ್ಟು ಬಿಡು. ಇವು ಹಿಡಿಸ್ತಾ ಇಲ್ಲ ಒಳಗೆ ಸ್ಪೀಕರ್.
ಇಷ್ಟೇ ಕುಡಿಸ್ಬೇಕು.
ಅವ್ರು ಮೂರು ಮಂದಿ ಹಾಡು ಹಚ್ಕೊಂಡು ಡ್ಯಾನ್ಸ್ ಮಾಡ್ತಾರೆ, ಪಾಪುನು ಮಾಡ್ತಾವ ಅನ್ಸತ್ತೆ. ಓಕೆ, ಭಾಳ ದಿನದಲ್ಲೇ ನನ್ನ ಗಾಡಿ ಇದು ಹೆಂಗಾಗಿತ್ತು ಅಂದ್ರೆ 2 ತಿಂಗಳಕ್ಕೆ ನೋಡೋಕ್ಕಾಗಿದ್ದಿಲ್ಲ, ಹಂಗಾಗಿತ್ತು. ಫುಲ್ಲು ಧೂಳಿದ್ದಿತ್ತು. ಮುಂಜಾನೆ ತೊಳೆದೀನಿ ಹತ್ತು ಮುಂದಿಂದು ಏರಿಲ್ಲ, ಎಲ್ಲ ಇಳಿದ್ಬಿಟ್ಟೈತಿ. ಏರ್ನ ಹಾಕ್ಸ್ಕೋಬೇಕು. ಸಂತಿ ಮಾಡಕ್ಕೆ ಹೊಂಟೀವಿ. ನಮ್ಮದು ಸಂತಿ ಖಾಲಿ ಆಗೈತಿ, ಅವ್ರದ್ದು ಸಂತಿ ಖಾಲಿ ಆಗೈತಿ. ಸುಂತಾಗ ಅಲ್ಲೇ ಬಿಟ್ಟಿನಿ ಮನ್ಯಾಗ. ದೀಪ ನೋಡ್ಕೊಳ, ದೀಪಾನ್ ಜೋಡಿ ಆತಾಳ ಈಗ. ನಾಳೀಗ ವರಮಹಾಲಕ್ಷ್ಮಿ ಪೂಜೆ ಎಲ್ಲ ಎಲ್ಲರೂ ಬಾಳೆ ಕಂಬ ತೊಗೊಂಡು ಓಡಾಡತ್ತ. ಹೋಗಿ ಸಂತಿ ಮಾಡ್ಕೊಂಡ್ ಬಂದ್ವಿ. ಈಗ ತಳಗಿನ ಮ್ಯಾಲ ಬರೋದ್ರಾಗ ಇದಾತು. ಸಂತಿ ಅಂದ್ರೆ ನಾ ಬರೀ ತರಕಾರಿ ಮಾಡೀನಿ, ಪ್ರೇಮ ಅವರು ಬರೀ ಕಿರಾಣಿ ಸಂತಿ ಮಾಡ್ಯಾರ. ಆ್ಯಂಡ್ ಏನು ತೊಗೊಳೋಣ, ಅಕ್ಕಿ ತೊಗೊಳ ಒಂದು ಪ್ಯಾಕೆಟ್. ನಾವಿನ್ನ ಕಿರಾಣಿ ಸಂತಿ ಮಾಡ್ಬೇಕು, ಬರೀ ತರಕಾರಿ ತೊಗೊಂಡು. ತಂದ ನಾನೇನು ಮುಗಿತಿಲ್ಲ. ಟೀ ಟೈಮ್, ಎಲ್ಲರೂ ಚಹಾ ಕೂಡ ಬರ್ತೀವಿ. ಇವ್ರ ಮನೆಗೆ ಬಂದ್ರೆ ಬರೀ ಹಾಲಿನ ಚಹಾ ಮಾಡ್ಕೊಡ್ತಾರೆ ನಮಗೆ. ನಾವು ಅವ್ರು ನಮ್ಮ ಮನೆಗೆ ಬಂದ್ರೆ ನಾವು ಖರ್ಚೆ ಮಾಡ್ಕೊಡ್ತೀವಿ ಅವ್ರಿಗೆ.
ಮಾಡಿ ಒಂದು 10 ನಿಮಿಷ ಆಗಿಲ್ಲ ಇದನ್ನ.
ಹೌದು, ಭಾರಿ ಫ್ರೆಶ್ ಐತೆ ನೋಡಿ bun. I love this bun.
ಯಾವ್ದಾರ ತೆಗೀರಿ.
ಚೆನ್ನಾಗೈತೆ ಹಂಗೆ.
ಹ್ಞೂ.
ಏ ದೀಪ.
ಈಗ ಟೈಮ್ 7:30 ಆಗೈತಿ. ಈಗ ನಾವು ಅಡುಗೆ ಮಾಡ್ಕೊಂಡು ತಿನ್ಬೇಕಲ್ಲ. ನಮ್ಮದು ಸ್ವಲ್ಪ ರೇಷನ್ ನಾಳೆ ತೊಗೊಂಬರ್ತೀವಿ. ಈಗ ಎಷ್ಟು ಬೇಕಲ್ಲೇ ಹತ್ತಿರ ಒಂದು ಅಂಗಡಿ ಐತಿ, ಅಲ್ಲಿ ಹೋಗಿ ತೊಗೋತೀವಿ. ಆಮೇಲೆ ನಾಳೆಯಿಂದ ರೇಷನ್ ಮಾಡ್ಕೊಂಬರೋನು. ಈಗಂತೂ ತರಕಾರಿ ತೊಗೊಂಬಂದೀನಿ. ಹೋಗಿ ಹೋಗಿ ಊಟ ಮಾಡಿಕೊಂಡು ಭಾಳ ದಿನ ಆಯ್ತು. ಏ ಸಾರಿ, ಭಾಳ ದಿನ ಅಲ್ಲ, ಭಾಳ ಹೊತ್ತಾತು ಮಧ್ಯಾಹ್ನ ಊಟ ಮಾಡಿಲ್ಲ. ಮುಂಜಾನೆ ಎರಡು ಇಡ್ಲಿ ತೊಗೊಂಡು ತಿಂದು ಮಕ್ಕೊಂಡವರು. ಈಗ ಎದ್ದೀವಿ, ಬಸ್ ನಾನು ನಿದ್ದೆ ಆಗಿಲ್ಲ. ಸೊ ಅದಕ್ಕೆ ಈಗ ಹೋಗಿ.
ಪೆಟ್ರೋಲ್ ಇಲ್ಲ ಅಂತ ಗಾಡ್ಯಾಗ ಪೆಟ್ರೋಲ್ ಹಾಕ್ಸ್ಕೊಳಕ್ ಬಂದೀವಿ. ಹಂಗ ಪೆಟ್ರೋಲ್ ಹಾಕ್ಸ್ಕೊಂಡು ಹವಾ ಹಾಕ್ಸ್ಕೊಂಡು ಗಾಡ್ಯಾಗ ಹವಾ ಇಲ್ಲ. ನನ್ನ ವೇಟಿಗೆ ಹವಾ ತಾಡೋದಾಗಿಲ್ಲ ಅಲ್ಲ, ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬೇಕು. ಇಟ್ಟಾನ ಮನೆಗೆ ಹೋಗಿ ಅಡುಗೆ ಮಾಡ್ಬೇಕು. ಈ ಸಲ ಹವಾ ಖಾಲಿ ಆಗ್ಬಿಟ್ಟಿತ್ತು ಗಾಡ್ಯಾಗ, ಹಾಕಿಸ್ಕೊಂಡು ಹೋಗ್ಬೇಕು.
ಮನೆಗೆ ಬಂದ್ವಿ. ಈಗ ಏನೇನು ಕಮ್ಮಿದ್ದಾವ ನೋಡ್ಬೇಕೇನು ಮನ್ಯಾಗ. ಅಷ್ಟು ತರಕಾರಿ ವಜ್ಜಾಗ್ಯಾವ ನೋಡ್ಕಿ. ಹಾಂ, ಇರಿ ಬಗ್ಗೆ ಎಲ್ಲಿ?
ಹಂದಿ ಮರಿ ಐತಿ ನೋಡಿ, ಓಡಿಸು.
ಹಲ್ಲಿ ಮರಿ, ಒಂದು ಸಣ್ಣ ಹಲ್ಲಿನೂ ಇರೋದು ಬೇಡ ಅಂತ ಮನ್ಯಾಗ. ದೇವರು ಎಲ್ಲದಕ್ಕೂ ಜಾಗ ಕೊಟ್ಟಾನ ಜಗತ್ತಾಗ. ನೀ ಬ್ಯಾಡ ಅನ್ನಕ್ಕೆ ಯಾರು ಅಲ್ಲಿ.
ಪಟ ಪಟ ಎಲ್ಲ ಒಂದಿಷ್ಟು.
ನಾ ಮಾಡಲ್ಲ, ಇವೆಲ್ಲ ಮಡ್ಚ್ಬೇಕತ್ ನಾ ಈಗ.
ಈಗ ಒಂದ್ ಇವರ ಮಡಚಿಡು. ಇಲ್ಲಿಗೆ ನಾ ಏನ್ ಮಾಡ್ತೀನಿ, ನನಗೆ ಹೆಲ್ಪರ್ ಮಾಡು. ಸ್ವಲ್ಪ ಇದ್ರ ಸುಮ್ ಈ ಎಲ್ಲ ಇವು ಒಂದ್ಸಲ ಸ್ವಚ್ಛ ಆಗ್ಬಿಡ್ತಂದ್ರೆ ಆಮೇಲೆ ಸುಮ್ ಕುಂದ್ರು. ಸ್ವಲ್ಪ ಇದ್ರ ಮಾಡ್ತೀನಿ ಪಾ, ಇದ್ರ ಒಬ್ಬಗೆ ಎಷ್ಟು ಮತ್ತೆ ರಾತ್ರಿ 11 ಆಗುತ್ತೆ ನೋಡಿ ಮತ್ತೆ.
ಈಗ ಇವ್ನು ಮಡ್ಚಕ್ಕಾಗಲ್ಲ ನನಗೆ. ನೀ ಇದ್ರಾಗ ಬೇಕಾದ್ರೆ ಹೆಲ್ಪ್ ಮಾಡ್ತೀನಿ, ಅದ್ರಾಗೂ ಹೆಲ್ಪ್ ಮಾಡ್ತೀನಿ.
ಹಾಂ, ಬಾ, ಹೆಲ್ಪ್ ಮಾಡು ಬಾ.
ಹಾಂ ಹೌದು, ನೀ ಹೇಳಿದ್ದೆಲ್ಲ ಕೇಳ್ಕೊತ ಹೋದ್ರೆ ಮತ್ತೆ ಎಲ್ಲ ಹಚ್ಬಿಡ್ತೇನೆ ನನ್ನ ಕೆಲಸ.
ಹ್ಞೂ ಯಪ್ಪ, ತೀರಾ ಓವರ್ ಮಾಡಬೇಡ.
ಓ ಓಕೆ, ಏನು ಮಾಡ್ಬೇಕು ಹೇಳಿ? ತರಕಾರಿ ಕೊಡ್ಲ್ಯಾ? ಹಾಂ, ತೆಗೆದಿಡು. ಈ ಕಡೆ ಬ್ಯಾಳಿಗೆ ಇಟ್ಬಿಡು ಮತ್ತಿನ್ನ ಅನ್ಕತ ಬ್ಯಾಳ್ಯಾರ ಕುದಿತೈತಿ. ಬ್ಯಾಳೆದಾವಿಲ್ಲ ನೋಡು, ಸ್ವಲ್ಪ ಅದ ನೋಡು ತೊಗರಿ ಬ್ಯಾಳೆ.
ಹ್ಞೂ, ಅದ ಬಿಡು.
ನಾಳೆ ಹೋಗಿ ತರು ಮತ್ತೆ ಎಲ್ಲ ರೇಷನ್ ಈಗ ಏನೇನೈತೆ ಎಲ್ಲ 3-3 ತಿಂಗಳದ ಸ್ಟಾಕ್ ಅದಾವ ಇವು. ಇದನ್ನ ಒರೆಸ್ಬೇಕಾ? ತೋರಿಸ್ಕೊಡು.
ಇದು ಬೇಡ.
ಇದನ್ನ ಕೊಡು, ಇದನ್ನ ನೆನೆಸ್ಕೊಡು.
ಇಡ್ಲಾ ಅಡುಗೆ?
ಹಾಂ, ಅಡ್ಗೆ ಗಿಡ. ಕಲರ್ ಚೇಂಜ್ ಆಯ್ತು ನೋಡು. ಒರೆಸ್ಬಿಟ್ಟೆ ನಾ ಅಷ್ಟು ಚಂದ ನೋಡು.
ನಾನು ಈ ಕಡೆ ಅಡುಗೆ ಮಾಡ್ಕೊಂಬಿಡ್ತೀನಿ. ಬ್ಯಾಳಿ ಇಡಾಕತ್ತೀನಿ, ನುಗ್ಗಿಕಾಯಿ ಸಾರು ಮಾಡ್ತೀನಿ, ಹಂಗೆ ಅನ್ನನೂ ಮಾಡಿಬಿಡ್ತೀನಿ. ಸಪ್ಪನ್ ಸಾರು ಮಾಡ್ಕೊಂಡು ತಿಂತೀವಿ.
ನನಗೆ ನೀನು
ಯಾಕೆ, ಏನು?
ನನಗೆ ನೀನು ಇವ ಅವ ಅಂತಿ ಅಂತ ಅದು ಏಕವಚನದಾಗ ಅನ್ಸುತ್ತಂತ ಯಾಕೆ?
ಹಾಂ, ನಮಗೆ ನಾರ್ಮಲ್ ಅನ್ಸತ್ತದ, ರೂಢಿ ಆಗ್ಬಿಟ್ಟೈತೆ ಯಾವ ಇವ.
ಅದು ಇವ ಅವ ಅಂತಾರಲ್ಲ, ಬಟ್ ಅದ್ರೊಳಗೆ ರೆಸ್ಪೆಕ್ಟ್ನು ಐತಿ, ಪ್ರೀತಿನೂ ಐತಿ.
ಹ್ಞೂ.
ಬಟ್ ಹೊರಗೆ ಮಾತ್ರ ರಫ್ ಅನ್ಸ್ಬೋದು ಅದು.
ಹ್ಞೂ.
ರೀ ಗೀ ಅಂತೇಳಿ ಮಾತಾಡಿ ಒಳಗೊಂದು ಕಪಟ ಗುಣ ಇಟ್ಕೊಂಡ್ರೆ ಅದು ಒಳ್ಳೇದಲ್ಲ ಅದು.
ನನಗೆ ರೀ ಅಂತ ಹಿಂಗೆ ಕರ್ದಿಲ್ಲಲ್ಲ, ಕರೆಯಂಗೆ ಅನ್ಸಲ್ಲ.
ನಾನು ನಿನ್ನ ಅರೇಂಜ್ ಮ್ಯಾರೇಜ್ ಆಗ್ಬೇಕಿತ್ತು, ನಿಮ್ಮ ಮನೆಗೆ ನೋಡಕ್ಕೆ ಬಂದು ಅರೇಂಜ್ ಮ್ಯಾರೇಜ್ ಆಗ್ಬೇಕಿತ್ತು.
ಹಾಂ, ಅರೇಂಜ್ ಮ್ಯಾರೇಜ್ ಆದ್ರೆ ರೀನೇ ಅಂತಾರೆ.
ರೀ ಅಂತಿದ್ದೆ ನಾನು ಮೊದಲ ನಾವು.
ಅಂದ್ರೆ ಅಷ್ಟು ಕ್ಲೋಸ್ ಅದೇ ನಾ ಇಬ್ಬರು. ಈ ಸುಮ್ಮ ಏನು ಬೇಕಾದ್ ಮಾತಾಡ್ತೇವಿ.
ಹಾಂ, ಹೌದು, ದೋಸ್ತರು ನಾವಿಬ್ರು.
ಒಂಥರ ಹಂಗೆ ಅನ್ಕೋ.
Yes, friends, girl friend, boy friend.
ಇನ್ನು ಇವೆಲ್ಲ ಜೋಡ್ಸಿಡ್ಬೇಕು, ಇವೆಲ್ಲ ಸಾಮಾನು ಅದಾವ, ಇವೆಲ್ಲ ಜೋಡ್ಸಿಡ್ಬೇಕು. ಇನ್ನೂ ಅರಿಬಿ ಅದಾವ, ಅರ್ಬಿ ಮಡ್ಚಿಡ್ಬೇಕು. ನೀ ಏನು ಫೋನ್ ನೋಡ್ಕೋತ ಕುಂದರ್ತಿ?
ಅನ್ನಕ್ಕೆ ಅಡ್ಗೆ ಮಾಡಕ್ಕೆ ಕುದ್ಸಾಕಿಡು ನಡಿತೈತಿ.
ಹ್ಞೂ.
ಇದು ಉಪ್ಪಿನಕಾಯಿ ಭಾಳ ದಿನದೈತಿ, ತಿನ್ನೋಮ ಬೇಡ.
ನೋಡು.
ಇಲ್ಲಿ ಏನೇನು ಕರ್ರಗಾಗೈತಿ.
ಬ್ಯಾಡ ಬಿಡು.
ಬೇಡದಿಲ್ಲ.
ಸ್ವಲ್ಪ ಐತಾ, ಬೇಡ, ತೆಗ್ದ್ಬಿಡು.
ಆದ್ರೆ ಉಪ್ಪಿನಕಾಯಿ ಎಷ್ಟು ದಿನ ಇಟ್ಟರು ಚಲೋನ, ಆದ್ರೆ ಇಲ್ಲೆಲ್ಲ ಕಪ್ಪಾಗೈತಿ, ಬ್ಯಾಡ ಅನ್ಸುತ್ತೆ.
ಹ್ಞೂ. ಹ್ಞೂ, ಬ್ಯಾಡ ಬಿಡು.
ಮೊದಲ ನಮ್ಮವ್ವ ಇಂಥ ಕೆಲಸ ಮಾಡಪ್ಪ ಅಂತಂದ್ರೆ ಎಷ್ಟು ಸೊಕ್ಕು ನಮ್ದು, ಹೈ ಹೋವೆ ಎಲ್ಲಿ ಮಾಡಿ ಅಂತಿದ್ವಿ. ಈಗೆಲ್ಲ ಮಾಡ್ಬೇಕಾಗತ್ತೆ, ಯಾಕಂದ್ರೆ ಮಾಡ್ಲಿಕ್ಕಂದ್ರೆ ಹೊಳ್ಳಿ ನಮ್ಗೆ ಕೂತೈತಿ, ಮಾಡ್ಲಿಕ್ಕಂದ್ರೆ ಹೊಳ್ಳಿ ನಮ್ಗೆ ಉಲ್ಟಾ ಹೊಡಿತೈತಿ. 1 ಕೆಜಿ ಕರೆಕ್ಟ್ ಹಿಡಿತಾವ ನೋಡಿ. ಎಲ್ಲ ಒಗಿಬೇಕು ಇವನ್ನ. ತಳಗ ಆಲೂಗಡ್ಡೆ ಹಾಕ್ಲಾ?
ಆಲೂಗಡ್ಡೆ, ಬೆಂಡೆಕಾಯಿ.
ನಾವು ಬಟಾಟೆ ಅಂತೀವಿ ಇದಕ್ಕೆ ನಮ್ಮ ಊರ ಕಡೆ.
ತಳಗಿಡು, ಫುಲ್ ತಳಗ.
ಹಾಂ, ಹಿಂಗಿರ್ಲೆ.
ಇವು ಟಮಾಟೆ ಮಗ್ಲ ಮೆಣಸಿನ್ಕಾಯಿ ಹಾಕು.
ಹ್ಞೂ.
ಇಲ್ಲಿ ಉಳ್ಳಾಗಡ್ಡಿ ಆದ್ಮೇಲೆ.
ರಾತ್ರಿ ಉಪ್ಪು ತರಬಾರ್ದಂತೆ. ನಡಿತೈತಿ ನಡಿತೈತಿ.
ಮನೆಯಿಂದ ಕೊಡಲ್ಲ ಉಪ್ಪು ರಾತ್ರಿ.
ಹಾಂ ಹಾಂ
ಅಂಗಡಿ ನಡಿತೈತಿ, ಅಂಗಡಿ ಕೊಡ್ತಾರ.
ಕಮೆಂಟ್ ಮಾಡ್ತಾರ, ರಾತ್ರಿ ಉಪ್ಪು ತರಬಾರ್ದಣ್ಣ ಅಂತೇಳೇನೋ ಅಂತಾರ.
ಉಪ್ಪು ತರಬಾರ್ದಲ್ಲ, ಉಪ್ಪು ಕೊಡಬಾರ್ದು.
ಸೊ ಅದಕ್ಕೆ ಹಾಂ,
ಯಾರು ಕೇಳಕ್ಕಂದ್ರೆ ರಾತ್ರಿ ಉಪ್ಪು ಯಾರು ಕೊಡಲ್ಲ.
ಹೌದಾ, ಸರಿ ತರ್ತೀನಿ. ಎಲ್ಲ ರೆಡಿ ಮಾಡಿಬಿಟ್ಟಿನಿ. ಹ್ಞೂ, ಇಟ್ಬಿಡುವ ಮೇಡಮ್ಮ. ಇಲ್ಲಿ ಯಾವುದೇ ಉಪ್ಪು ತಗೋರಿ 30 ರೂಪಾಯಿ ತೊಗೋತಾರೆ. ನಮ್ಮೂರಾಗ ಉಪ್ಪಿಗೆ ಹೈಯೆಸ್ಟ್ 12 ರೂಪಾಯಿದಾಗ ಉಪ್ಪು ಸಿಗ್ತೈತಿ. ಬಟ್ ಇದೇ ಬ್ರ್ಯಾಂಡ್ ಸಿಗುತ್ತೆ ಅಂತ ಅನ್ನಲ್ಲ ನಾನು. ಬಟ್ 30 ರೂಪಾಯಿ ಇರ್ತೈತಿ. ನಾವು ಬೆಂಗ್ಳೂರಿಗೆ ಬಂದು ಒಂದು 15 ದಿನ ಆಗಿತ್ತು. ಒಂದು ಮನೆ ಬಾಡಿಗೆ ಹಿಡಿದಿದ್ವಿ. ಕೆಲ್ಸಕ್ಕೆ ಹೋಗಿದ್ದೆ. ಕೆಲ್ಸಕ್ಕೆ ಹೋದಾಗ ಸ್ವಂತ ಫೋನ್ ಹಚ್ಚಿದ್ಲು, ಉಪ್ಪು ಖಾಲಿ ಆಗೈತಂತ. ಅದನ್ನು ನಾನೇ ತರ್ಬೇಕು, ಹೋಗಿ ಅಂಗಡಿ ಹೋಗಿ ತೊಗೊಂಬ ಅಂತಂದಿದ್ದೆ. ಅಂಗಡಿಗೆ ಹೋಗಿ ಉಪ್ಪು ತಂದಿದ್ಲು, 30 ರೂಪಾಯಿ ಕೊಟ್ಟು 1 ಕೆಜಿ ಉಪ್ಪು ತಂದಿದ್ಲು. ವಾಪಸ್ ಬಂದು ಕೇಳಿದ್ರೆ 30 ರೂಪಾಯಿ ಅಂದಿದ್ರು. ದೊಡ್ಡ ಜಗಳನಾಗಿತ್ತು ನಮ್ಮ ನಡು, 30 ರೂಪಾಯಿ ಕೊಟ್ಟು ಉಪ್ಪು ಹೆಂಗೆ ತಂದಿ ಅಂತೇಳಿ. 30 ರೂಪಾಯಿದಾಗ ಉಪ್ಪು ಸಿಗುತ್ತಾ ಅಂತೇಳಿ. 10 ಬೇಡ 12 15 ರೂಪಾಯಿ ಹೈಯೆಸ್ಟ್ ಅಂತ ತಿಳ್ಕೊಂಡಿದ್ದೆ ನಾನು. ಬಟ್ 30 ರೂಪಾಯಿ ಉಪ್ಪು ಇಲ್ಲಿ ಸಿಗುತ್ತೆ ಅಂತೇಳಿ ಅದು ದೊಡ್ಡ ಜಗಳನಾಗಿತ್ತು. ಆಮೇಲೆ ಗೊತ್ತಾಯ್ತು ನನಗೆ, ಒಂದಿನ ರೇಷನ್ ಮಾಡಕ್ಕೆ ಹೋಗಿದ್ದೆ, 30 ರೂಪಾಯಿ ಅಂದ್ರೆ ಉಪ್ಪು ಅವರು. ಆಮೇಲೆ ಸಾರಿ ಕೇಳಿದೆ ನಾನು, ಹೌದಿಲ್ಲ?
ಹಾಂ, ಸಾರಿ ಕೇಳಿದೆ ಆಮೇಲೆ. ಹಂಗೆ ಒಂದೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಿರ್ತಾವೆ. ಹೇಳಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು. ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ಇವೇನು ಇವನ್ನೆಲ್ಲಿ ಇಡ್ತಿ?
ಇದಕ್ಕೊಂದು ಸಣ್ಣ ಪುಟ್ಟಿ ಬಿಡು.
ಏ, ಉಳ್ಳಾಗಡ್ಡೆಗೆ ಹಾಕಿಬಿಡು, ಮಿಕ್ಸ್ ಮಾಡಿ, ಏನಾಗಲ್ಲ.
ಅದ ಹಾಕ್ತೀನಿ.
ಹ್ಞೂ, ನೆಕ್ಸ್ಟ್ ಇಲ್ಲಿ ಶಿಫ್ಟ್ ಆಗಿದೆ ಡಿಪಾರ್ಟ್ಮೆಂಟ್. ಫಸ್ಟ್ ನಾನು ಕೊಡಲೆ, ನೀನು ಕೊಡಲೆ?
ಯಾರು ಕೊಡೋದು?
ಹಿಂಗೆ ಕಚಡ ಪಚಡ ಹೆಂಗೆ ಬೇಕಾದಂಗೆ ಹಾಕಿ.
ಈಗ ಕೋಡ್ ತಂದು ಒಂದ ಹಾಕೊಲಿಕ್ ನೋಡಿ.
ಹಾಕೋತೀನಿ ಅದನ್ನು, ಹಾಕೋತೀನಿ ಹಾಕೋತೀನಿ. ಮಡ್ಸ್ಕೊಡ್ಬೇಕು ನಿನಗೆ ನಾ? ಹಾಂ.
ಮಡಕ್ಲತ್ತಂದು ಒಟ್ಟು ನಾನ ಮಾಡ್ಸಿ.
ತೊಗರಿ ಏನು ಕಡ್ಲಿ ಕಡ್ಲಿ ಪಾನಿಪುರಿ ಶಂಕರ್ ಮಮ್ಮಿ ಕಳಿಸಿದ್ದ ಖಾರ. ಇನ್ನೊಂದು ವರ್ಷ ಕಲ್ಲಾಗೈತಲ್ಲ.
ಹಂಗ ಅದು.
ತೊ ವರ್ಷ ಊಟ ಅಂತೂ ರೆಡಿ ಆಗೈತಿ. ಊಟ ಮಾಡೋದು ಇವತ್ತು ಭಾಳ ದಿನ ಆಗೈತಿ. ಇಬ್ಬರೇ ಮಾಡ್ಕೊಂಡು ಇಬ್ಬರೇ ತಿಂದು ಇದೊಂಥರ ಫೀಲ್ ಬೇರೆ ಥರ ಇರ್ತೈತಿ. ಜಾಯಿಂಟ್ ಫ್ಯಾಮ್ಲಿಯಾಗಿದ್ದಾಗ ಒಂಥರ ಬೇರೆ ಫೀಲ್ ಇರ್ತೈತಿ, ಇಲ್ಲಿದ್ದಾಗ ಒಂದು ಬೇರೆ ಫೀಲ್ ಇರ್ತೈತಿ. ಅದು ಚಂದ, ಇದು ಚಂದ. ಆದ್ರೆ ಒಂದೇ ಭಾಳ ಹೊತ್ತು ಆಗ್ಬಾರ್ದು, ಸ್ವಲ್ಪ ಚೇಂಜಸ್ ಇರ್ಬೇಕು ಅಂತ ನನಗೆ ಅನ್ಸುತ್ತೆ. ಏನು ಮಾಡೋದು ನೋಡು. ಫಸ್ಟ್ ಕ್ಲಾಸ್ ರೈಸ್ ಐತಿ. ವಾವ್, ಸಪ್ಪನ್ ಬ್ಯಾಳಿ ನುಗ್ಗಿಕಾಯಿ ಸಾರು. ಸ್ವಲ್ಪ ಖಾರ ಕಮ್ಮಿ ಹಾಕಂದಿನಿ, ಬಟ್ ಹಸಿಮೆಣ್ಸಿಕಾಯಿ ಹಾಕ್ಯಾರ ಮೇಡಮ್ ಅವರು. ಗೈಸ್, ಎಲ್ಲರೂ ಊಟ ಮಾಡೋನು.
ಈಗ ಏನು ಕಾರ್ಬಾರ್ ಮಾಡಕತ್ತಾನಂದ್ರ ಎಲೆ ಹಾಕೊಳಕತ್ತಾನ. ಎಲೆ ತಂದನ. ಅಲ್ಲಿ ಮುದ್ದಬಾದಾಗ ತಿಂದು ತಿಂದು ರೂಢಿ ಆಗ್ಬಿಟ್ಟೈತಿ ಇವಾಗ.
ಎಲಿ ಎಲಿ ತಿನ್ಬೇಕು, ಡೈಜೆಷನ್ಗೆ ಒಳ್ಳೇದು. It's good for health.
ಹ್ಞೂ,
ಆದ್ರೆ ಸಣ್ಣ ಹುಡುಗ್ರು ತಿನ್ಬೇಡ್ರಿ.
ಸಣ್ಣ ಹುಡುಗರು ತಿನ್ಬಾರ್ದು.
ಹಲೋ, ರೆಡ್ ವೈಟ್ ಅಂತ
ಎಲೆ, ಅಡಿಕೆ, ಸುಣ್ಣ ಹಚ್ಕೊಡ್ತಾನೆ ಈಗಿವ.
ಇಲ್ಲಿ ದೊಡ್ಡ ದೊಡ್ಡ ಇದು
ನಾ ತಿಂತೀನಿ.
ಸುಣ್ಣ ಜಾಸ್ತಿ ಹಾಕಿ ಕೊಟ್ಟು ಬಿಡ್ತೀನಿ, ಬರೋಬ್ಬರಿ ಆಗುತ್ತ.
ಬ್ಯಾಡ, ಸ್ವಲ್ಪ ಹಚ್ಚು ನಂಗೆ ಸುಣ್ಣ.
ಒಂದೆಲೆ ಎರಡಿಲೆ?
ಒಂದೇ.
ಒಂದೇ ಸಾಕ?
ಇರ್ಲ, ನಾಳೆಗೆ ಏನಾಗಲ್ಲ ಅವು.
ಏನಾಗಲ್ಲ.
ಪಾಪ, ಸ್ವಲ್ಪ ಹಚ್ಚ.
ಏ ನೋಡ, ನೋಡು.
ಬ್ಯಾಡ ಬ್ಯಾಡ ಬ್ಯಾಡ.
ಈಗ ಏನಾಗಲ್ಲ ಇಷ್ಟಕ್ಕೆ.
ಯಪ್ಪ, ಒಂದ್ಸಲ ಹಚ್ಕೊಟ್ಟು ನನ್ನ ಬಾಯಿ ಸುಟ್ಟಿ.
ಇಲ್ಲ.
ಅಲ್ಲಿ ಮುದ್ದೆ ಬಾದಾಗ ಸುಮ್ಮಿರ್ಬೇಕು.
ಒಂದು ತಿಂತೆ, ಎರಡು ತಿಂತೆ ಎಲ್ಲಿ ಅಡ್ಕೆ?
ದಾಡ್ದಿರ ಅಂದ್ಕೊಡು, ಸಣ್ಣದಿದ್ರೆ ಎರಡು ಕೊಡು.
ಎರಡು ತಿನ್ನು. ಹ್ಞೂ, ಬಡ್ಡಿ ಬಂಗಾರಮ್ಮ ಆಕಿ.
ಹ್ಞೂ,
ಬಡ್ಡಿ ಬಂಗಾರಮ್ಮಯ್ಯ.
ಹೊಳ್ಳಿ ಜುಮ್ ಬಿಡಕತ್ ನಾನು.
ಯಾಕೆ?
ಹಾಕು ಹಾಕು, ಪಟ್ಟ ಎಟ್ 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 ಮಾಡ್ತೀಯ.
ಏಯ್, ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು, ಡೈಜೆಷನ್ ಚೆನ್ನಾಗಿ ಆಗ್ಬೇಕು.
ಮಲೆನಾಡು ಅಡಿಕೆ, ಮೈಸೂರು ವೀಳ್ಯದೆಲೆ. ಈಗ ಎಷ್ಟೋ ಜನಕ್ಕೆ ಬೆಂಗಳೂರು, ಈಗ ಬೆಂಗಳೂರೆಲ್ಲ ಒಟ್ಟು ಎಲ್ಲರೂ ದುಡ್ಯಾಕೆ ಹೋಗಿ ಮತ್ತು ವಾಪಸ್ ಮನೆಗೆ ಹೋಗ್ಬೇಕಂದ್ರೆ ಖುಷಿ ಆಗುತ್ತೆ. ಮತ್ತು ಮನೆಯಿಂದ ವಾಪಸ್ ದುಡ್ಯಾಕೆ ಹೋಗ್ಬೇಕಂದ್ರೆ ಒಬ್ಬೊಬ್ರಿಗೆ ಹೆಂಗೆ ಹೋಗೋದಪ್ಪ ಅಂತ ಹಿಂಗೆ ಯೋಚನೆ ಮಾಡ್ತಿರ್ತಾರೆ. ಬಟ್ ನನಗೆ ಆ ಥರ ಅನಿಸಿಲ್ಲ. ಇಲ್ಲಿಂದ ಮನೆಗೆ ಹೋಗೋಕ್ಕೂ ಖುಷಿ, ಮನೆಯಿಂದ ವಾಪಸ್ ದುಡ್ಯಾಕೆ ಈ ಕಡೆ ಬರೋಕ್ಕೂ ಖುಷಿ. ಒಟ್ಟಿನಲ್ಲಿ ಅಲ್ಲೇನೈತೆ ಅಂದ್ರೆ ಫ್ಯಾಮಿಲಿ ಗಿಮಿಲಿ ಎಲ್ಲ ಒಂಥರ ಅಲ್ಲಿ ಚಲೋ ಅನ್ಸುತ್ತೆ. ಇಲ್ಲಿ ನನಗೆ ಅನ್ಸಿದ ಮಟ್ಟಿಗೆ ಮದುವೆ ಆದ್ಮೇಲೆ ನನಗೆ ಬೆಂಗ್ಳೂರಾಗ ಒಂದು ನೆಮ್ಮದಿ ಐತೆ ಅನ್ಸುತ್ತೆ. ಹೌದಿಲ್ಲ? ನನ್ನ ಪರ್ಸ್ನಲ್ ಫೀಲಿಂಗ್ ನೆಮ್ಮದಿ. ಇಲ್ಲಿ ಯಾರೂ ಒಬ್ರಿಗೊಬ್ರು ಯಾರಿಗೆ ಜಾಸ್ತಿ ಪರಿಚಯ ಇರಲ್ಲ, ಜಾಸ್ತಿ ರಿಲೇಟಿವ್ಸ್ ಇರಲ್ಲ. ರಿಸ್ಟ್ರಿಕ್ಷನ್ ಮಾಡೋರಂತೂ ಮೊದಲೇ ಇರೋಂಗಿಲ್ಲ. ಯಾವ್ದು ಮಾಡಿರಿ ಬ್ಯಾಡ್ರಿ, ಇದನ್ನು ಮಾಡಬೇಡ್ರಿ ಅಂತ ಅನ್ನೋರು ಇರಲ್ಲ. ಸ್ವಲ್ಪ ಹೆಂಗೆ ಬೇಕು ಹಂಗೆ ಲೈಫ್ನ ಲೀಡ್ ಮಾಡ್ಬೋದು. ಆಮೇಲೆ ಬಿಟ್ರೆ ಅಪ್ಪ ಅವ್ವ ಸ್ವಲ್ಪ ಬೇರೆ ಕಡೆ ಇರ್ತಾರೆ, ಬೇರೆ ಊರಾಗ ಇರ್ತಾರೆ, ನಾವು ಇಲ್ಲಿ ಇರ್ತೀವಿ. ಇನ್ನೊಬ್ರು ನೋಡಿ, ಅವ್ರು ನೋಡಿ ಹೆಂಗೆ ಅದಾರ, ಇವ್ರು ನೋಡಿ ಹೆಂಗೆ ಅದಾರ, ಅವ್ರು ಅಂಥ ಬಟ್ಟೆ ಉಟ್ಟಾರ, ಇಂಥ ಬಟ್ಟೆ ಉಟ್ಟಾರ. ಇನ್ನೊಬ್ರದ್ದು ಮನೇದು ಮಾತಾಡೋದು, ಇನ್ನೊಬ್ರ ಬಗ್ಗೆ ಮಾತಾಡೋದು ತಪ್ಪು. ಫಸ್ಟ್ ನಾವು ನಾವು ನೋಡಬೇಕು. ಯಾರೂ ಕರೆಕ್ಟ್ ಇರಲ್ಲ ಜಗತ್ತಿನಾಗ. ಪ್ರತಿಯೊಬ್ರು ಎಲ್ಲರೂ ಮನುಷ್ಯ ಅಂದು ಹುಟ್ಟಿದ ಮೇಲೆ ಏನೋ ಒಂದು ಕೊರತೆ ಇರ್ತೈತಿ ಎಲ್ಲ ಕಡೆ. ಎಲ್ಲರೂ ಒಂದು ತಪ್ಪು ಮಾಡೋರು. ಹಂಗಂತೇಳಿ ಇನ್ನೊಬ್ರ ಬಗ್ಗೆ ಮಾತಾಡೋದು ತಪ್ಪಾಗುತ್ತೆ. ಜಗತ್ತಿನಾಗ ಎಲ್ಲರೂ ಅವ್ರವ್ರದ್ದು ನೋಡಿಕೊಂಡು ಹೋದ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ ಅಂತ ಹೇಳ. ನೀ ಏನು ಮಾತಾಡ್ತಿ?
ಏನೂ ಇಲ್ಲ.
ಏನೂ ಇಲ್ಲ. ಗೈಸ್,
ನಂಗೆ ಎಲ್ಲಿದ್ರು ಅಷ್ಟೆ.
ಎಲ್ಲಿದ್ರು ಅಷ್ಟೇ, ಬಟ್ ಖುಷಿಯಾಗಿರ್ಬೇಕು. ನಾವೆಲ್ಲಿ ಖುಷಿಯಾಗಿರ್ತೀವಿ ಆ ಜಾಗ ಇಷ್ಟ ಆಗುತ್ತೆ ಅಷ್ಟೇ. ಕೆಲಸ ಮಾಡಿಕೊಂಡು ಏನು ಬೇಕಂತ ತಿನ್ಕೊಂಡು, ಏನು ಬೇಕಾದ್ರೆ ಉಟ್ಕೊಂಡು ಆರಾಮಾಗಿ ಒಂದು ಲೈಫ್ ಐತಿ, ಖುಷಿಯಾಗಿರ್ಬೇಕು. ಇಷ್ಟ ಹೇಳಕ್ಕೆ ಇಷ್ಟಪಡೋದು ನಾನು. ಒಂದೆರಡು ಮಾತು ಹೇಳ್ಬೇಕು ಅನಿಸ್ತು, ಅದಕ್ಕೆ ಹೇಳಿದೆ. ಜಾಸ್ತಿ ಕೊರ್ಯಾಕೆ ಹೋಗಲ್ಲ ನಿಮಗೂ. ನೀವು ಗೊತ್ತಿದ್ದವ್ರು ಅದೀರಿ, ನಿಮಗೂ ತಿಳುವಳಿಕೆ ನಮ್ಕಿಂತ ಜಾಸ್ತಿನೇ ಐತಿ. ಕಮೆಂಟ್ ಒಳಗೆ ನೀವೇ ನಮ್ಮ ಬಗ್ಗೆ ನಮ್ಗೆ ಹೇಳ್ತಿರ್ತೀರಿ, ಹಿಂಗೆ ಮಾಡಿರಿ ಹಂಗೆ ಮಾಡಿರಿ ಅಂತೇಳಿ. ನಿಮ್ಮಿಂದನೇ ಎಷ್ಟೋ ತಿಳ್ಕೊಂಬಿಟ್ಟಿವಿ ನಾವು ಅಂಥೇಳಿ ನೀವು ಹೇಳ್ದಂಗೆ ಅರ್ಧ ಕೇಳ್ಕೊತನೂ ಬಂದೀವಿ. ಸೊ ಗೈಸ್, ಇಷ್ಟಿತ್ತು ಇವತ್ತಿನ ಬ್ಲಾಗು. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗುನು ನೆಕ್ಸ್ಟ್ ವೀಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.